ನಿನ್ ಗಂಡೆಲ್ಗ್ ಹೋದ್ನ?
ಕೆಲ್ಸಕ್ಕೆ ಹೋದ್ನ.
ಕೆಲ್ಸಕ್ಕೆ ಹೋದ್ನ? ತಿಂಡಿ ಏನ್ ಮಾಡಿದೆ?
ಉಪ್ಪಿಟ್ಟು.
ಅಯ್ಯ, ಇಲ್ಲೇ ತಿಕ್ಕೊಂತಿದೆ.
ಏ, ಇವಳು ಗಂಡ ನೋಡಕ್ ಬಂದಿ ಕಮ್ಮಿ.
ಇವಳ ಗಂಡ ನೋಡಕ್ ಬಂದಿನ, ಇವಳ ಜೊತೆ ನೀಗ್ ಮಾತಾಡ್ತಿದೆ ಅಂತ.
ಅಮ್ಯಾವ ಕುಳ್ಳಿ ಮಾತಾಡ್ಬಿಟ್ರೆ ಏನಾಗುತ್ತೆ ಈಗ?
ಮುಚ್ಕ ಕುತ್ಕ ಕರುಗ್ ಮಾಡ, ನೀ ಎಂತ ಕಿತ್ತೋದವ ಅಂತ ನಂಗ್ ಗೊತ್ತಿಲ್ವಾ? ನನ್ ಗಂಡನ ಮಾತಾಡ್ಸ್ಕೊಂಡ್ ಮಾತಾಡ್ಸ್ಕೊಂಡು ಬುಟ್ಟಿಗೆ ಹಾಕಳಕ್ ನೋಡ್ತಿದೆಯಾ?
ಯಾರಮ್ಮಿ ಬುಟ್ಟಿಗೆ ಹಾಕೊಳ್ಳೋದು? ನಿನ್ ಗಂಡ ಊರಲ್ಲಿ ಇದಾರೆ ಗಂಡ್ಸ, ಬೇಕಾದ್ರೆ ನೀನ್ ಹೇಳು, ಊರ್ನೇ ಹಾಳು ಮಾಡ್ಬಿಡು ಅಂದ್ರೆ ಗುಡ್ಸಟಿ ಮುಂಡ.
ನೀನು ಕಮ್ಮಿ ಗುಡ್ಸಟಿ, ಕಿತ್ತೋಲ್ ನೋಡಿ, ಕತ್ತಲ್ ನೋಡಿ.
ನೀನು ಕಮ್ಮಿ ಕತೆ ನೋಡಿ. ಏಯ್, ನೀನ್ ಇರ್ತೀನಿ ನೋಡಿ ಎಂತ ಮಾತಾಡ್ತಾಳ. ಇನ್ನೊಂದ್ಸಲ ಡಿಸೈನ್ ಬಂದ್ರೆ ಬಳಕಡೆ ತಗೊಡ್ತೀನಿ. ಎದಗೋ ನನ್ನ ಮಗನ ಡಿಸೈನ್.
ಏಯ್ ಬಾಮುದೇವ, ಇವಳು ಏನ್ ಕರಿ ಐಶ್ವರ್ಯ ರೈ ಬಂದ್ ಕುಂತಾರೆ ಇಲ್ಲಿ.
A few moments later.
ಇಲ್ಲೇ ಉಳ್ಸ್ಕ ಸಾಯಿ ಲೋಪ ಮುದೇವಿ, ನನ್ನ ನಮ್ಮಪ್ಪನ ಮನ್ಗ್ ಹೋಯ್ತಿ.
ಅಯ್ಯ, ಹೋಗ್ಬೇಡ ಕಮ್ಮಿ, ನೀ ಕೇಳಿದ್ ನಾನು ಕೊಡಿಸ್ತೀನಿ.
ಹ್ಞೂ, ಕೊಡ್ತಿದ್ದೆ ಕ್ವಾಣ ಒಳಗ. ಟ್ರೈನಲ್ಲಿ ವಡ ಕೊಡ್ಸು ಅಂದ್ರೆ ಒಂದ್ ವಡ ಕೊಡ್ಸ್ನಿಲ್ಲ, ಜಾತ್ರೆಲಿ ಐಸ್ ಕ್ರೀಮ್ ಕೇಳಿದ್ರೆ ಒಂದ್ ಐಸ್ ಕ್ರೀಮ್ ಕೊಡ್ಸ್ನಿಲ್ಲ. ಅದೇ ಆ ಮೂಲ ಮನೆಯೊಳಗ್ ನೋಡು, ಅವ್ಳ ಗಂಡ ಹುಟ್ಟ ಬುಕ್ಕ ವಾಲ ಜುಮ್ಕಿ ಕೊಡ್ತಾನ. ಈ ಎದುರು ಮನೆಯೊಳಗ್ ನೋಡು.
ಅವಳು ನೋಡ್ತಾನೆ, ಅವಳನ್ನ ನೋಡ್ತಾ ಇಲ್ಲ.
ನಾನು ಹೇಳಿದ್ದು ಅವಳು ಹುಟ್ಟ ಬುಕ್ಕ ಅವಳ ಗಂಡ ಮೈಸೂರ್ ಕರ್ಕೋಗಿ ಸಿಲ್ಕ್ ಸ್ಯಾರಿ ಕೊಡ್ತಿರೋದ್ನ. ಆದ್ರ ನೀನು ನಂಗೇನ್ ಕೊಡ್ತೆ ನಾನು ಹುಟ್ಟ ಬುಕ್ಕ ಕಂಜೂಸ್ ಮುದೇವಿ.
ನೀನು ತಲೆ ಕೆಡ್ಸ್ಕೊಡ ಕಮ್ಮಿ, ನೀನ್ ಹುಡ್ದವನ್ನ ಮೈಸೂರಿಗೆ ಗ್ರ್ಯಾಂಡ್ ಸೆಲೆಬ್ರೇಷನ್ ಮಾಡ್ತೀನಿ.
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ಕಾಲ್ ಮಾಡಿದಾಗ ಬಿಸಿ ಯಾಕೆ ಬರ್ತಿತ್ತು?
ಕಾನ್ ಕಾಲಲ್ಲಿದ್ದೆ ಫ್ರೆಂಡ್ಸು ಮಾಡಿದ್ರು.
ನಿನ್ನ ಪೋಸ್ಟ್ಗೆ ಯಾವನ್ ಕಮೆಂಟ್ ಅದು?
ಜಸ್ಟ್ ಇಗ್ನೋರ್ ಮಾಡು, ಬೆಸ್ಟ್ ಫ್ರೆಂಡ್ ಅಷ್ಟೇನೋ.
ಪಾಸ್ವರ್ಡ್ ಕೊಡು.
ನಂಬಿಕೆ ಇಲ್ವಾ?
ಬ್ಲಾಕ್ ಮಾಡವ್ನ.
ಆಗೋದಿಲ್ಲ.
ಟೆಕ್ಸ್ಟ್ ಮಾಡೋದಿಲ್ಲ ಅಂದ್ಮೇಲೆ ಅಂತ ಕೌನ್ ನಂಬರ್.
ಹುಡುಗರೆಲ್ಲಾರು ಇಷ್ಟೇ ಕಣೋ, ಕರೆಕ್ಟಾಗಿದ್ರೂನು ಡೌಟು ಕಣೋ.
ಕಣ್ಣೀರಾಕೊಂಡೀಗ ಸೀನ್ ಮಾಡ್ಬೇಕಾ? ಇಂಥ ಡೌಗಳನ್ನ ಎಷ್ಟ್ ನೋಡಿಲ್ಲ.
ಎಲ್ಲ ಕೊರ್ಕ ಎಲ್ಲಿಗೆ ಹೋಯ್ತಾ ಇದೆ?
ನನ್ನೇ ಕೊರ್ಕಂಡೆ, ನಮ್ಮ ಅವನ್ ಕರ್ಕೊಂಬತ್ತೀರೋ.
ತಿಂತಾರಲ್ಲ ನನ್ ಮಗನ್ ಮಕ್ಕ ಕೊಬ್ಗ ಹಂಗ ಆಡ್ತಾವ. ಯಾರನ್ನ ಅಂದವ? ಇವನ ಇವನ ಅದಕ್ಲ ನನ್ ಮಗನ ಕೊರ್ಕಂತಿದೆ ಅಂತಲ್ಲ.
ಕೊರ್ಕನ್ನ ಕೊರ್ಕಂದ ಇನ್ನೇನಂದ್ರಕ್ಕ?
ನಿಮ್ಮ ಅವ್ವ ಬಂದಿದ್ಲೆ ಹೆಸರು ಕಟ್ಟಕ. ಇನ್ನೊಂದ್ಸಲ ಇವೇನಾರ ಕೊರ್ಕ ಅಂತಂದ್ರೆ ನೀನು ಇವನ್ ಅಡ್ಡ ಹೆಸರು ಕರಿಲ್ಲ.
ಇವ್ನ ಅಡ್ಡ ಹೆಸ್ರೇನವ?
ಕೂದ್ಲೆಲ್ಲ ಹೋದ್ರಾಗಿ ಕೂದ್ಲು ಮುಚ್ಕ ತಿರ್ಗಾಡ್ತಿಲ್ವಾ ಬಾಂಡ್ಲಿ ಅಂತ.
ಇದ್ಯಾಕ್ ಮಗ ನೀನ್ ಹಿಂಗ್ ಆಡ್ತಾ ಇದೆ?
ಮಗ, ಆ ಕೊರಕ್ ಮುಗ್ನ ಸರಿ ಮಾಡ್ಬೋದು ಇಲ್ಲೋ ಗೊತ್ತಿಲ್ಲ, ನಿನ್ ಕೂದಲು ಸರಿ ಮಾಡ್ಬೋದು.
ಅದಂಗೆ?
ಅಯ್ಯೋ, ಏನಾಯ್ತಪ್ಪ?
ಅಕ್ಕ, ನಿನ್ ತಮ್ಮ ಕುಡ್ಕೊಂಡು ಬಸ್ ತಪ್ಪಿದ್ನ.
ಬಸಿ ಮೆತ್ಕೇಳಪ್ಪ, ನನ್ ಗಂಡ ಅಟ್ಲಿ ಅವನ ಗೊತ್ತಾರ ಬೈತಾನ.
ಕುಡ್ಕ ಬಂದಿರಣ್ಣ ಬೈದ ಮುತ್ತಕ್ಕೆ ಬಡ್ಡಿ ಅಪ್ಪಿಲ್ದೇ ರಾಮ ಊರಲ್ಲೇ ಬಿಟ್ರೆ ಹಾಳಾಯ್ತಾನ ಅಂತ ಅಂದ್ಬಿಟ್ಟು ಇಲ್ಲಿ ಕರ್ಕ ಬಂದ್ ನೋಡ್ಕೊಂಡ್ರ ಇವೇನ್ ಮಾಡ್ತಿದ್ದೆ ನಾವು? ಅದ್ ಯಾವಳ ಕೈ ಕೊಟ್ಟ ಅಂತ ಕುಡ್ಕ ಬಂದ್ ಕುಡ್ಕ ಬಂದ್ ಟಮಾಟೆ ಮಾವ್ರ ಕಳಿತಾವನ ನೋಡು. ಈಗಲೂ ನಿನ್ ತಮ್ಮ ಬೇಕು ಅಂತಂದ್ರ ಅವನ ಜೊತೆಗೆ ಹೋಗು, ಇಲ್ಲ ಅಂದ್ರ ನಡಿ ಒಳಕ.
ಭಾವ ಆಗಿ ನೀವೇ ಮನೆಯಿಂದ ಹೊರಗಾಕಿದ್ರೆ ಹೆಂಗಣ? ಅವ್ನ್ ನೀವೇ ಒಂದ್ ಮಾರ್ಗ ತೋರ್ಸ್ಬೇಕಲ್ವಾ?
ನಾ ಯಾವ ಮಗ ತೋರಿಸ್ಲಿ ಅವನ್ಗ?
ಬಸವ ಮಾರ್ಗ.
ಮಗ, ನಾ ಒಂದ್ ಒಳ್ಳೆ ಕಾರ್ ತಗೊಳವ್.
ಕಾರ್ ತಗೊಂಡ್ರೆ ಮನೇಲಿ ಕಾರ್ ಪಾರ್ಕಿಂಗ್ ಬೇಕು ಮಗ.
ಮಗ, ಹಂಗಾದ್ರೆ ಪಾರ್ಕಿಂಗ್ ಇರೋ ಅಂತ ಮನೆ ಕಟ್ಸ್ಬಿಡವ್.
ಅದಕ್ಕೆ ದುಡ್ಡು ಬೇಕಲ್ವಾ ಮಗ?
ಲೋ, ಫಸ್ಟ್ ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡವ್.
ದುಡ್ಡು ಸಂಪಾದನೆ ಮಾಡೋದಕ್ಕೆ ಒಂದು ಕೆಲಸ ಮಾಡ್ಬೇಕು, ಇಲ್ಲ ಒಳ್ಳೆ ಬಿಸ್ನೆಸ್ ಮಾಡ್ಬೇಕು ಮಗ.
ಹಂಗಾದ್ರೆ ಒಳ್ಳೆ ಕೆಲ್ಸಕ್ಕೆ ಸೇರ್ಬಿಟ್ರೆ ಹೆಂಗೆ?
ಕೆಲ್ಸಕ್ಕೆ ಸೇರೋದಕ್ಕೆ ನಾವು ಚೆನ್ನಾಗಿ ಓದಿರ್ಬೇಕು ಮಗ.
ಓದಿರ್ಲು ಬೇಕು ಅಂದ್ರೆ ಉದ್ಧಾರ ಆಗಕ್ಕೆ ಇನ್ನೇನ್ಲ ಮಾಡ್ಬೇಕು?
ಬಾಜೆ ತಗೊಳ್ಳಿ, ನಿಮ್ಮಿಬ್ರು ಫೋನ್ ಫುಲ್ ಚಾರ್ಜ್ ಆಗದ.
ಅಯ್ಯೋ ಮಗ, ಅರ್ಧ ಗಂಟೆ ಮೊಬೈಲ್ ಕೈಲಿಲ್ದಿರೋ ಗಂಟೆ ಜೀವನದ ಬಗ್ಗೆ ಎಲ್ಲ ಯೋಚನೆ ಮಾಡ್ಬಿಟ್ವಲ್ಲ.
ನಾನ್ ನಿನ್ಗೆ ಅವಾಗ್ಲೇ ಒಂದು ರೀಲ್ಸ್ ಕಳ್ಸಿದ್ದೆ ನೋಡು.
ನಾನೊಂದ್ ಕಳ್ಸಿದ್ ನೋಡು. ಅವ್ನು ಕಳ್ಸೋದು ಅವ್ನು ನೀನು ಅವ್ನು ಕಳ್ಸು, ಸುನಿ ಕಳ್ಸೋದು.
ಇದಕ್ಕ ಕುಸು, ಕಾಲೇಜ್ ಹೋಗಲ್ವಾ?
ಏ ಇಲ್ಲಕವ್ವ, ಯಾಕೋ ಫುಲ್ ತಲೆ ನೋಯ್ತಾವದ.
ತಲೆ ನೋಯ್ತಾ ಇದ್ದು? ಹಂಗಾದ್ರೆ ಒಂದ್ ಕೆಲಸ ಮಾಡು, ಬಾಕ್ಸಲ್ಲಿ ತಲೆನೋವು ಮಾತ್ರ ಅದ, ಅದ್ ಕುಡ್ದ್ಬಿಟ್ಟು ತಲ್ಗ ವಿಕ್ಸ್ ಹಚ್ಕೊಂಡು ಹಂಗೆ ಒಂಚೂರು ಗುಡಿಸ್ಬಿಟ್ಟು ಮನ ಒರೆಸ್ಬಿಟ್ಟು ಪಾತ್ರೆ ಎಲ್ಲ ಬೆಳಗ್ಬಿಡು.
ಅವ ಕಾಲೇಜ್ಗೆ ಹೋಯ್ತೀನಿ.
ತಲೆನೋವು ಒಂದಲ್ಲ ಕುಸು?
ಏ ಯಾವ ತಲೆನೋವು ಇಲ್ಲ.
ಏನಾದ್ರೂ ಕೆಲಸ ಹೇಳ್ಬಿಟ್ರೆ ಸಾಕು, ಪಟಾನ್ ರೆಡಿ ಆಗ್ಬಿಡ್ತಾಳ. ನೀನು ಅಪ್ಪನ್ ತಿನ್ನೋ ನಂಗೆ ಕಳ್ಮೈ ಕಣ ಹೋಗು. ನೀನು ಓದೋ ನಟ್ಟಿಲಿ ಕೂ ಅನಿಸ್ತಿದ್ದೆ.
ಏ ನೀ ಬೇರೆ ಕೂ ಅನ್ಸಿದೆಯಾ? ಒಂದಿನ ರಜಾ ಕಟ್ಕೊಳಂದ್ರ ನಮ್ಮ ಊನ್ ಕಾಟ, ಕಾಲೇಜ್ಗೆ ಹೋದ್ರ ಆ ಲೆಕ್ಚರ್ಗಳ ಕಾಟ, ನೆಮ್ಮದಿಗಿರಕ್ಕೆ ಬಿಡಲ್ಲ ಇವ್ರ ನಾಲ್ಕ ಸೇದೋಗವು. ನೀ ಮೈಸ ತೊಡ್ದೋಗ.
ಏ ಏನ?
ಒಂಚೂರು ಟೀ ಮಾಡಿ ಕೊಡು.
ಮಡಿ ಕೊಡಗಂಟ ಕೂತ್ಕ, ಈ ಹಾಳಾದ್ ಬೇರೆ ಹತ್ತಿಲ್ಲ ಇಲ್ಲಿ. ಈ ಬೆಂಕಿ ಪೆಟ್ಟಿ ಎಲ್ಲೋಯ್ತು? ಈ ತೊಳೆದ ಅಟ್ಟಿಲಿ ಇಟ್ಟಿದ್ದ ಜಾಗದಲ್ಲಿ ಇರಲ್ಲ.
ಮನೇಲಿ ಎಲ್ಲ ಕೆಲ್ಸ ನಾವ್ ಒಬ್ಳೆ ಮಾಡ್ಬೇಕು, ಇವ್ರಿಗೆ ಬೇರೆ ಒತ್ತೊತ್ತಗ್ ಮಾಡಿಕ್ಬೇಕು. ಬೆಂಕಿ ಪೆಟ್ಟಿ ನೋಡ್ದಿಲ್ಲ?
ಏನಕ್ಕವ?
ಒಲ್ಗ ಬೆಂಕಿ ಎಸಕ.
ಬಿಗ್ ಬಾಸ್ ನೋಡ್ದನಿ. ಏ, ಇನ್ನೇ ಹನುಮಂತನೇ ಗೆದ್ನಲ್ಲ.
ಅಕ್ಕ, ನೀವಿಬ್ರು ನಮ್ ಹೊಲ್ಗ ಬೆಂಕಿ ಹಾಕಿ ಬನ್ನಿ.
ನಾವ?
ನಾವ ಏನಕ್ಕೆ ಕೂಸು?
ನಮ್ಮ ಅವ್ವ ಹೇಳ್ತಿತ್ತು, ನೀವಿಬ್ರು ಅವ್ರಿರೊಟ್ಟಿಗೆ ಬೆಂಕಿ ಹಾಕ್ತಾರಂತಲ್ಲ.
ಇದೇನಮ್ಮಿ ನಿನ್ ಗಂಡ್ಗನಿ ಹೇಳ್ಕೊಟ್ಟಿರೋದು?
ನಾ ಹೇಳ್ಕೊಟ್ಟಿಲ್ಲ ಕಮ್ಮಿ.
ಏ, ನೀನೇ ಕಂಟಾಗ ಹೇಳ್ಕೊಟ್ಟಿರವ. ಮಳ್ಳಿ ಮಳ್ಳಿ ಮಂಚಿಗೆ ಎಷ್ಟೇ ಕಾಲು ಅಂದ್ರೆ ಬೊಗ್ಡು ಅಂತಿಲ್ಲ ಅಂತ ಅಂತ ಕೂಳ ಮುಂಡ ನೀನು.
ಇದ್ರಿಂದ ಕೂಲ್ ಮಾಡೋದು ನಮ್ಮ ಮಧ್ಯೆ ಬೆಂಕಿ ಹಾಕುತ್ತಾ ಎದ್ದಲ್ಲಿ ಮದುವೆ ಹಕ್ಕಿಗ.
ಮುಂಡನೇ ಹೇಳ್ಕೊಟ್ಟಿರೋದು.
ಏ, ಇನ್ನೇನ ಆಡಗನ್ಗೇನ್ ಗೊತ್ತದ್ದು? ಹಾ, ಎಂತ ಕಿತ್ತೋದ್ ನೋಡಿರ್ಬೇಕವ. ನಾವ್ ಯಾರ ಮನೆ ಬೆಂಕಿ ತಗೋದ ನಾವು?
ಯಾರ ಮನೆಗೆ ಹೋಗಿದ್ದೀವಿ?
ಅಯ್ಯೋ ಲೋಪರ್ ಲೌಡಿ. ಹಾ, ಬ- ಬ- ಬ-
ಬರೀ ಇಂಥದೆಯಾ?
ಗಂಡನ ಕಡೆ ಹೂ ಮುಡ್ಸಕ ಬರವತ್ತಾಯ್ತು, ಬಿರ್ ಬಿರ್ನ ರೆಡಿ ಮಾಡಿ. ಬನ್ನಿ, ಬನ್ನಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ನೀರ್ ಕುಡಿ, ಕುಡಿ. ಮೇಡಮ್, ಅಳಿಯಂದ್ರ ಬಂದು ಕರ್ಕೊ ಬಾ.
ಅವ್ವ, ನಾವ್ ಅವತ್ ನೋಡ್ಕೋಗಿದ್ ಹುಡುಗಿನೇ ಇವ.
ಅಯ್ಯಂದ್ರೆ ಗಾಬರಿ ಬಿಡಿ, ಇವಳು ನನ್ ಮಗಳೇ. ಮೇಕಪ್ ದುಡ್ಡು ಜಾಸ್ತಿ ಇತ್ತಂತ ನಾನೇನ್ ರೆಡಿ ಮಾಡಿ ಚೂರು ಪೌಡರ್ ಜಾಸ್ತಿ ಆಗಿದೆ.
ಏ, ಯಾರು ನಿಮ್ಗೆ ಹೇಳುದು ಮೇಕಪ್ ದುಡ್ಡು ಜಾಸ್ತಿ ಆಯ್ತದ ಅಂತ? ನಮ್ HD ಕೋಟೆಯಲ್ಲಿ ಕಡಿಮೆ ದುಡ್ಡುಗ ಸಖತ್ತಾಗಿ ಮೇಕಪ್ ಮಾಡ್ಕೊಡ್ತಾರ.
ಹೌದಾ? ಯಾರು?
ಎಲ್ರಿಗೂ ನಮಸ್ಕಾರ. ಹೆಣ್ಣು ಮಕ್ಕಳಿಗೆ ಟಿಕೆಟ್ ಅನ್ನ ಫ್ರೀ ಮಾಡಿ ಈಗ ಟಿಕೆಟ್ ದರವನ್ನು 15% ಏರಿಸಿರೋದ್ರ ಬಗ್ಗೆ ಜನ ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ನಮಸ್ಕಾರ ಅಮ್ಮ, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಅದೇವ್ರು ಗಂಡೆ ಕುಡ್ಗ ಚಂದೋಳಿ ಅಂದ ಕೊಟ್ಬಿಟ್ಟು ಕೂದ್ಲು ಕಿತ್ಕತನಲ್ಲ, ಹಂಗಾಯ್ತು ಸೈ ಸರ್ಕಾರ ಕಥ. ಒಂದ್ ಕಡೆ ಫ್ರೀ ಮಾಡ್ಬಿಟ್ಟು ಇನ್ನೊಂದ್ ಕಡೆ ಎಲ್ಲ ರೇಟ್ನು ಜಾಸ್ತಿ ಮಾಡಿದ್ರೆ ಹೆಂಗ ಸರ್ ಬಡವ್ರು ಬದುಕೋದು? ಯಾವ ಮುಂಡ ಕೇಳಿದ ಸರ್ ಇವ್ರನ್ನ ಫ್ರೀ ಕೊಡಿ ಅಂತ? ನಮ್ಗೆ 10 ರೂಪಾಯಿ ಕೊಟ್ಬಿಟ್ಟು ಟಿಕೆಟ್ ತಗೊಳ ಗತಿ ಇರ್ಲಿಲ್ವಾ? ಮೊದ್ಲು ಈ ಫ್ರೀ ಕೊಡೋದ್ನೆಲ್ಲ ನಿಲ್ಸ್ಬಿಟ್ಟು ರೈಟ್ ಜಾಸ್ತಿ ಮಾಡಿರೋದ್ನೆಲ್ಲ ಕಮ್ಮಿ ಮಾಡಕ್ ಹೇಳಿ.
ನೋಡಿದ್ರಲ್ಲ, ಈ ಫ್ರೀ ಬೀಸ್ಗಳಿಂದ ಜನಸಾಮಾನ್ಯರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ ಅನ್ನುವಂಥದ್ದು. ಇನ್ನಷ್ಟು ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇರಿ. ಕ್ಯಾಮ್ರಾಮ್ಯಾನ್ ವಿಶು ಜೊತೆ KKM.
3 days later.
ಸರಿಯಾಗಿ ಚೇಂಜ್ ಕೊಟ್ಬಿಟ್ಟು ಟಿಕೆಟ್ ತಗೊಳ್ಳಿ.
ನಾವ್ಯಾಕೆ ದುಡ್ಡು ಕೊಟ್ಬಿಟ್ಟು ಟಿಕೆಟ್ ತಗೊಳ್ಳೋಣ ಸಾ? ಫ್ರೀ ಮಾಡಿಲ್ವಾ ನಮ್ಗ? ತಕೊಳ್ಳಿ ಆಧಾರ್ ಕಾರ್ಡ.
ನಿನಗಾರಮ್ಮ ಟಿಕೆಟ್ ತಗ ಅಂತ ಹೇಳದ್ದು? ನಿಮಗೆ ಫ್ರೀ ಕೊಟ್ಟಾಗಿಂದ ನಿಮ್ನ ಕೆಣಕಕ್ಕದ್ದ.
ವಾ, ಫ್ರೀ ಮಾಡಿಲ್ವಾ ಅಂದ್ರ ಕಟ್ಟಲ್ವಾ ಟ್ಯಾಕ್ಸ ನಾವು?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ.
ನಿನ್ನೆಲ್ಲೋ ನೋಡ್ದಂತ ಕಣಮ್ಮ.
ಎಲ್ಲೂ ನೋಡಿಲ್ಲ ಕಣ, ಟಿಕೆಟ್ ಕೊಡಿ ಸಾ.
ನೀ ತಾನೇ 10 ರೂಪಾಯಿಗೂ ಗೊತ್ತಿಲ್ವ ಅಂತ ಹೇಳ್ತಿದ್ದು.
ನಾನಲ್ಲ ಕಣ, ಕೊಡಿ ಸಾ ಟಿಕೆಟ. ಅವ ಅಮ್ಮ್ಯಾರ ನಾನಾರ.
ಬಾಸ್.
ನಮಸ್ಕಾರ ಬಾಸ್. ನಾನು ಒಬ್ಬನಿಗೆ 10,000 ರೂಪಾಯಿ ದುಡ್ಡು ಕೊಟ್ಟಿದ್ದೆ, ಎಷ್ಟೇ ಕೇಳಿದ್ರು ವಾಪಸ್ ಕೊಡ್ತಿಲ್ಲ. ನೀವು ಒಂದು ಸ್ವಲ್ಪ ವಸೂಲಿ ಮಾಡ್ಕೊಡ್ಬೇಕಿತ್ತು.
ಯಾರವನು? ನಡಿ ತೋರ್ಸ್.
ನಾ ಬರೋಕ್ಕಾಗಲ್ಲ ಬಾಸ್, ಅವ್ನು ನನ್ನ ಚಡ್ಡಿ ದೋಸ್ತೆ. ಅವ್ನು ಎಲ್ಲೆಲ್ಲಿ ಇರ್ತಾನೆ ಅಂತ ಇನ್ಫಾರ್ಮೇಷನ್ ಕೊಡ್ತೀನಿ, ನೀವು ವಸೂಲಿ ಮಾಡಿಕೊಡಿ.
ಹೋಗೋಣ ಬಾಸ್.
ಬಾಸ್, ಅಲ್ಲಿ ಬರ್ತಾ ಇದ್ದಾನಲ್ಲ ಅವನೇ.
ಇವನ ಹತ್ರ 1 ರೂಪಾಯಿನೂ ಇಲ್ವಲ್ಲ.
ಅವ್ನ ಮೇಲ್ಗಡೆ ಎಲ್ಲ ದುಡ್ಡಿಟ್ಕಲ್ಲ ಬಾಸ್, ಒಳಗೆ ಚಡ್ಡಿಲಿ ಇರ್ತದ ನೋಡಿ. ಸಿಕ್ತಾ?
ನಿನ್ ಚಡ್ಡಿ ದೋಸ್ತ ಚಡ್ಡಿನೇ ಹಾಕಿಲ್ಲ.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.